ಮೂತ್ರ ವಿಸರ್ಜನೆಯ ಸಂದರ್ಭದಲ್ಲಿ ಜನಿವಾರವನ್ನ ಬಲಕಿವಿಗೆ ಸಿಗಿಸ್ಕೊಂಡು ಮೂತ್ರ ವಿಸರ್ಜನೆ ಮಾಡಬೇಕು ಅಂತ ಹೇಳಿ ಹೇಳ್ತಾರೆ ಅಂತ. ಯಾಕೆ ಆ ಥರದ ಪದ್ಧತಿ ಬಂದಿರೋದು? ಅದನ್ನ ಮಾಡಲೇಬೇಕಾ? ಹೇಗೆ? ಅದರ ಸುತ್ತಮುತ್ತಲಿನ ಪ್ರಶ್ನೆಗಳು, ಒಟ್ಟಿನಲ್ಲಿ ಭಾವಾರ್ಥ ಇದು, ಯಾಕೆ ಅದನ್ನ ಬಲಗಿವಿಗೆ ಹಾಕೊಂಡು ಮೂತ್ರ ವಿಸರ್ಜನೆಯನ್ನ ಮಾಡಬೇಕು?
ಅಲ್ಲ, ಇಳಿ ಬಿದ್ದಿರೋದು ಬಲಗಡೆ ಕಡೆ ಆದ್ದರಿಂದಾಗಿ ಅದನ್ನು ಬಲಗಿವಿಗೆ ಸುತ್ತಕೊಳ್ಳೋದಷ್ಟೆ. ನೋಡಿ, ಮೊದಲೆಲ್ಲ ಶರ್ಟೇ ಹಾಕ್ತಾ ಇರಲಿಲ್ಲ, ಬಹಳ ಹಿಂದೆ ಬಯಲಲ್ಲಿ ಹೋಗ್ತಾ ಇದ್ರು. ಆಗ ಅದು ತಾಗಬಾರದು ಅಂತ, ಅಥವಾ ನಮ್ಮ ಬೇರೆ ಯಾವುದೋ ಶುದ್ಧಿಕ್ರಿಯೆಯಲ್ಲಿ ಅದು ಅಡಚಣೆಯಾಗಬಾರದು ಅನ್ನುವ ದೃಷ್ಟಿಯಿಂದ ಅದು ಹಾಕ್ಕೊಳ್ತಾ ಇದ್ರು ಅಷ್ಟೆ. ಆದರೆ ಅದಕ್ಕೆ ಅನೇಕ ಸೈಂಟಿಫಿಕ್ ವಿವರಣೆಗಳು ಬಂತು ಅವರಿಗೆ ಅವರಿಗೆ ತೋಚಿದ ಹಾಗೆ. ಆದರೆ ಅದು ಯಾವುದು ಶಾಸ್ತ್ರದಲ್ಲಿ ಕಾಣಲ್ಲ. ಅದನ್ನು ನಾವಿವತ್ತು ಸೈನ್ಸಿನ ಎಕ್ಸ್ಪೆರಿಮೆಂಟ್ಗೆ ಒಳಪಡಿಸ್ತೇವೆ ಅಂತನ್ನೋದು ಕಷ್ಟದ ಸಂಗತಿ. ಈಗ ನಾವು ಆ ಮೂತ್ರವನ್ನು ವಿಸರ್ಜನೆ ಮಾಡುವಂತಹ ಕ್ರಮ ಬಹಳ ಬದಲಾವಣೆಯಾಗಿದೆ. ಅದರಿಂದಾಗಿ ನಿಮ್ಮ ಅನುಕೂಲವನ್ನು ನೋಡಿಕೊಳ್ಳಿ. ಆ ಜನಿವಾರ ಅಥವಾ ಶಿವದಾರ ಅಪವಿತ್ರ ಆಗಬಾರದು. ಅಪವಿತ್ರ ಆಗದಂತೆ ನೀವು ಏನು ಬೇಕಾದರೂ ಮಾಡಿ ಅಷ್ಟೇ.
ವೀಕ್ಷಕರೇ, ನಿಮಗೆ ಮತ್ತಷ್ಟು ಪ್ರಶ್ನೆಗಳಿದ್ರೆ ಅದನ್ನ ನೀವು ನಮ್ಮ ಈ ವಿಡಿಯೋದ ಕೆಳಗಡೆ ಕಮೆಂಟ್ ಸೆಕ್ಷನ್ ಅಲ್ಲಿ ನಿಮ್ಮ ಪ್ರಶ್ನೆಗಳನ್ನ ಕೇಳಬಹುದು. ಮುಂದಿನ ಸಂವಾದದಲ್ಲಿ, ಮುಂದಿನ ಪ್ರಶ್ನೋತ್ತರದಲ್ಲಿ ನಾವು ಆ ಪ್ರಶ್ನೆಗಳನ್ನ ಮತ್ತೆ ಆಚಾರ್ಯ ವಿಜಯಸಿಂಹ ಅವರ ಮುಂದೆ ಇಟ್ಟು ಅದರ ಪರಿಹಾರಗಳನ್ನ ಮತ್ತೆ ಉತ್ತರಗಳನ್ನ ಪಡೆದುಕೊಳ್ಳುವಂತಹ ಪ್ರಯತ್ನವನ್ನ ಮಾಡ್ತೀವಿ. ಧನ್ಯವಾದ, ನಮಸ್ಕಾರ.